ಅರೆ ಅರೆ ತಮ್ಮ ಓಂ ಶಾಂತಿ. ತಂದೆಯ ಸಮಾನ ಆತ್ಮೀಯ ಶಿಕ್ಷಕರಾಗಿ ಏನನ್ನು ತಂದೆಯಿಂದ ಓದಿದ್ದೀರೋ ಅದನ್ನು ಅನ್ಯರಿಗೂ ಓದಿಸಿ, ಧಾರಣೆಯಾಗಿದೆ ಅಂದರೆ ಅನ್ಯರಿಗೂ ಅದನ್ನು ತಿಳಿಸಿ ತೋರಿಸ್ಬೇಕು ಅಂತ ಬಾಬುವರು ಹೇಳ್ತಿದ್ದಾರೆ ತಮ್ಮ. ಮನುಷ್ಯನ ಮನಸ್ಸನ್ನು ಅರಿಯಲು ಬಯಸಿದರೆ ಅವನು ತನ್ನ ಕೀಳರಿಮೆಗಳನ್ನು ಹೇಗೆ ಪರಿಗಣಿಸುತ್ತಾನೆ ಎಂಬುದನ್ನು ಅರಿಯಿರಿ, ಅವನ ಸಮಾನತೆಯಲ್ಲ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ತಂದೆಗೆ ಡ್ರಾಮಾದ ಮೇಲೆ ಅಟಲ ನಿಶ್ಚಯವಿದೆ. ಏನು ಕಳೆದು ಹೋಯಿತು ಅದು ಡ್ರಾಮಾ. ಕಲ್ಪದ ಮೊದಲು ಏನು ಮಾಡಿದ್ದೇವೆಯೋ ಅದನ್ನೇ ಮಾಡ್ತೇವೆ. ಡ್ರಾಮಾ ನಮ್ಮನ್ನ ಹೆಚ್ಚು ಕಡಿಮೆ ಆಗಲ್ಲ ಬಿಡೋದಿಲ್ಲ ಎಂದು ತಂದೆ ಹೇಳ್ತಾರೆ. ಆದರೆ ಇಲ್ಲಿವರೆಗೂ ಮಕ್ಕಳದು ಆ ಸ್ಥಿತಿಯು ಬಂದಿಲ್ಲ. ಆದ್ದರಿಂದ ಬಾಯಿಂದ ಈ ಮಾತು ಬರುತ್ತೆ, ಈ ರೀತಿ ಇದ್ದಿದ್ದರೆ ಹೀಗೆ ಮಾಡ್ತಿದ್ವು, ಮೊದಲೇ ತಿಳಿದಿದ್ದರೆ ಈ ರೀತಿ ಮಾಡುತ್ತಿರಲಿಲ್ಲ ಎಂದು ಹೇಳ್ತಾರೆ. ಆದರೆ ತಂದೆಯು ಏನು ಹೇಳ್ತಾರಂದ್ರೆ, ಕಳೆದು ಹೋದದ್ದಕ್ಕೆ ಚಿಂತಿಸಬೇಡಿ, ಮುಂದೆ ಅಂತಹ ಯಾವುದೇ ತಪ್ಪಾಗದಂತೆ ಪುರುಷಾರ್ಥ ಮಾಡಿ. ಓಂ ಶಾಂತಿ. ಆತ್ಮಿಕ ತಂದೆಯು ಆತ್ಮಿಕ ಮಕ್ಕಳಿಗೆ ತಿಳಿಸ್ತಾರೆ. ಸ್ವಯಂ ತಂದೆ ಹೇಳ್ತಾರೆ, ಯಾವಾಗ ನಾನು ಬರ್ತೇನೆ ಯಾರಿಗೂ ಅರ್ಥವಾಗೋದಿಲ್ಲ, ಯಾಕೆಂದರೆ ನಾನು ಗುಪ್ತವಾಗಿದ್ದೇನೆ. ಹೇಗೆ ಗರ್ಭದಲ್ಲಿಯೂ ಆತ್ಮ ಪ್ರವೇಶ ಮಾಡುವಾಗ ಅದು ಪ್ರವೇಶವಾಗುವುದು ತಿಳಿಯುವುದೇ ಇಲ್ಲ, ಅದರ ತಿಥಿ ತಾರೀಕು ಹೇಳಲು ಸಾಧ್ಯವಿಲ್ಲ.
ನೀವೇ ಕಳೆಯುತ್ತಾ ಬಂದಿದ್ದೀರಿ. ಸತ್ಯಯುಗವೂ ಕಳೆಯಿತು ಎಂದು ಹೇಳುತ್ತಾರೆ, ಆದರೆ ನೋಡಿಯಂತೂ ಇಲ್ಲ. ತಂದೆಯು ತಿಳಿಸಿದ್ದಾರೆ. ಅಂದ ಮೇಲೆ ಈಗ ವಿಚಾರ ಮಾಡಿ, ಹೇಗೆ ನಾವು ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಂಡೆವು, ಯಾವುದನ್ನು ಪುನಃ ಅದೇ ರೀತಿ ತೆಗೆದುಕೊಳ್ಳಬೇಕಾಗುತ್ತದೆ. ಅರ್ಥಾತ್ ದುಃಖ ಹಾಗೂ ಸುಖದ ಪಾತ್ರವನ್ನು ಅಭಿನಯಿಸಬೇಕಾಗುತ್ತದೆ. ಸತ್ಯಯುಗದಲ್ಲಂತೂ ಸುಖವಿರುತ್ತದೆ. ಯಾವಾಗ ಮನೆಯು ಹಳೆಯದಾಗುವುದೋ ಆಗ ಕೆಲವೊಂದು ಕಡೆ ಮಳೆಯ ನೀರು ಸೋರುತ್ತದೆ, ಕೆಲವೊಂದು ಕಡೆ ಬೀಳುತ್ತಿರುತ್ತದೆ. ಆಗ ಇದನ್ನು ರಿಪೇರಿ ಮಾಡಿಸಬೇಕೆಂದು ಚಿಂತೆಯಾಗುತ್ತದೆ. ಯಾವಾಗ ಬಹಳ ಹಳೆಯದಾಗಿ ಬಿಡುವುದೋ ಆಗ ಈ ಮನೆಯು ಇರುವುದಕ್ಕೆ ಯೋಗ್ಯವಿಲ್ಲವೆಂದು ತಿಳಿದುಕೊಳ್ಳುವರು. ಆದರೆ ಹೊಸ ಪ್ರಪಂಚಕ್ಕಾಗಿ ಈ ರೀತಿ ಹೇಳುವುದಿಲ್ಲ. ನೀವೀಗ ಹೊಸ ಪ್ರಪಂಚದಲ್ಲಿ ಹೋಗಲು ಯೋಗ್ಯರಾಗುತ್ತೀರಿ. ಪ್ರತಿ ವಸ್ತು ಮೊದಲು ಹೊಸದಾಗಿತ್ತು, ನಂತರ ಹಳೆಯದಾಗುತ್ತದೆ. ಜೀವನದಲ್ಲಿ ನೆಮ್ಮದಿಸಬೇಕು ಎಂದರೆ ಸತ್ಯ ಯಾವತ್ತೂ ಹೇಳಬಾರದು.
ಯುಕ್ತಿಯಿಂದ ತಿಳಿಸಬೇಕು.
ಅಣ್ಣ ಬಾಬಾ ಹೇಳ್ತಿದ್ದಾರೆ, ಸಹಯೋಗಿ ತಂದೆಯು ಕುಳಿತಿದ್ದಾರೆ. ತಂದೆಯು ಯಾವಾಗಲೂ ಮಕ್ಕಳ ಸಹಯೋಗಕ್ಕಾಗಿದ್ದಾರೆ. ವಿದ್ಯೆಯಲ್ಲಿ ನಂಬರ್ವಾರ್ ಇದ್ದಾರೆ. ಪ್ರತಿಯೊಬ್ಬರೂ ನನ್ನಲ್ಲಿ ಎಷ್ಟು ಧಾರಣೆ ಇದೆ ಎಂಬುದನ್ನು ತಮ್ಮ ಬುದ್ಧಿಯಿಂದ ತಿಳಿದುಕೊಳ್ಳಬಹುದು. ಒಂದು ವೇಳೆ ಧಾರಣೆ ಇದ್ದರೆ ಅನ್ಯರಿಗೆ ತಿಳಿಸಿ ತೋರಿಸಿರಿ. ಇದು ಧನವಾಗಿದೆ. ನೀವು ಧನ ದಾನ ಮಾಡದಿದ್ದರೆ ಇವರ ಬಳಿ ಹಣ ಇದೆ ಎಂದು ಯಾರೂ ಒಪ್ಪೋದಿಲ್ಲ. ಧನ ದಾನ ಮಾಡುತ್ತೀರಿ ಎಂದರೆ ಮಹಾದಾನಿಗಳೆಂದು ಹೇಳಲಾಗುವುದು. ಮಹಾರಥಿ ಮಹಾವೀರ ಎರಡೂ ಒಂದೇ ಆಗಿದೆ. ಎಲ್ಲರೂ ಒಂದೇ ಸಮನಾಗಿ ಇರಲು ಸಾಧ್ಯವಿಲ್ಲ. ನಿಮ್ಮ ಬಳಿ ಎಷ್ಟೊಂದು ಮಂದಿ ಬರುತ್ತಾರೆ. ಒಬ್ಬೊಬ್ಬರೊಂದಿಗೆ ಕುಳಿತು ತಲೆ ಕೆಡಿಸಿಕೊಳ್ಳಲಾಗುತ್ತದೆಯೇ? ಅವರಂತೂ ಪತ್ರಿಕೆಗಳ ಮೂಲಕ ಅನೇಕ ಮಾತುಗಳನ್ನು ಕೇಳುವ ಕಾರಣ ಬಹಳ ದೊಡ್ಡವರು ಎಂದು ತಿಳಿಯುತ್ತಾರೆ. ನಂತರ ನಿಮ್ಮ ಬಳಿ ಬಂದು ಕೇಳಿದಾಗ ನಾವಂತೂ ಪರಮತದ ಮೇಲೆ ಏನೇನು ಮಾಡಿದೆವು, ಇಲ್ಲಂತೂ ಬಹಳ ಚೆನ್ನಾಗಿದೆ ಎಂದು ಹೇಳುತ್ತಾರೆ. ಒಬ್ಬೊಬ್ಬರನ್ನು ಸರಿಪಡಿಸುವುದರಲ್ಲಿ ಪರಿಶ್ರಮವಾಗುತ್ತೆ. ಇಲ್ಲಿಯೂ ಸಹ ಎಷ್ಟೊಂದು ಪರಿಶ್ರಮವಾಯಿತು. ಇದರಲ್ಲಿ ಕೆಲವರು ಮಹಾರಥಿ, ಕೆಲವರು ಕುದುರೆ ಸವಾರರು, ಕೆಲವರು ಕಾಲಾಳುಗಳು. ಇದು ಡ್ರಾಮಾದಲ್ಲಿ ಪಾತ್ರವಿದೆ.
ಈಗ ಎಂಬತ್ನಾಲ್ಕು ಜನ್ಮಗಳು ಪೂರ್ಣವಾಯಿತು. ನಾವಾತ್ಮರು ಮರಳಿ ಮನೆಗೆ ಹೋಗಬೇಕಾಗಿದೆ. ಆತ್ಮವು ಯಾವುದು ಪತಿತವಾಗಿದೆಯೋ ಅದು ಅವಶ್ಯವಾಗಿ ಪಾವನವಾಗಬೇಕಾಗಿದೆ. ಎಲ್ಲರಿಗೂ ಇದೇ ಮಾತನ್ನು ಹೇಳುತ್ತಾ ಇರಿ, ತಂದೆಯೊಬ್ಬರನ್ನೇ ನೆನಪು ಮಾಡಿರಿ ಎಂದು. ಬಾಬಾ ಯೋಗದಲ್ಲಿರಲು ನಮಗೆ ಆಗುವುದಿಲ್ಲ ಎಂದು ಮಕ್ಕಳು ಹೇಳುತ್ತಾರೆ. ಅರೆ, ನಿಮಗೆ ಸನ್ಮುಖದಲ್ಲಿದ್ದು ಹೇಳುತ್ತೇನೆ, ನೀವು ನನ್ನನ್ನು ನೆನಪು ಮಾಡಿರಿ. ನೆನಪು ಎಂಬುದಕ್ಕೆ ಬದಲಾಗಿ ಯೋಗ ಎಂದು ಏಕೆ ಹೇಳುತ್ತೀರಿ? ಯೋಗವೆಂದು ಹೇಳುವುದರಿಂದಲೇ ನೀವು ಮರೆಯುತ್ತೀರಿ. ತಂದೆಯನ್ನು ಯಾರು ತಾನೇ ನೆನಪು ಮಾಡಲು ಸಾಧ್ಯವಿಲ್ಲ. ಲೌಕಿಕ ತಂದೆ ತಾಯಿಯನ್ನು ಹೇಗೆ ನೆನಪು ಮಾಡುತ್ತೀರೋ ಹಾಗೆಯೇ ಇವರೂ ಸಹ ತಂದೆ ತಾಯಿಯಲ್ಲವೇ? ಇವರು ಓದುತ್ತಿದ್ದಾರೆ, ಸರಸ್ವತಿಯು ಓದುತ್ತಾರೆ. ಓದಿಸುವವರು ಒಬ್ಬ ತಂದೆಯಾಗಿದ್ದಾರೆ. ಎಷ್ಟು ನೀವು ಓದುತ್ತೀರೋ ಅಷ್ಟು ಅನ್ಯರಿಗೆ ತಿಳಿಸುತ್ತೀರಿ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಶಾಸ್ತ್ರಗಳನ್ನು ಓದುವುದರಿಂದ, ಜಪ ತಪ ಮಾಡುವುದರಿಂದ ನನ್ನನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಇನ್ನೇನು ಲಾಭವಿದೆ? ಏಣಿಯನ್ನು ಇಳಿಯುತ್ತಲೇ ಬಂದಿದ್ದೀರಿ. ಹೊರಗಿನವರಿಂದ ಮೋಸ ಅಲ್ಲ, ನಮ್ಮವರಿಂದ ಮೋಸ ಆಗುವುದು ಜಾಸ್ತಿ.
ಅಣ್ಣ ಬಾಬಾ ಹೇಳ್ತಾರೆ, ದಿನ ಪ್ರತಿದಿನ ಇಂತಹವರು ಅನೇಕರು ಬರುತ್ತಿರುತ್ತಾರೆ. ಡ್ರಾಮಾದಲ್ಲಿ ನಿಮ್ಮ ವಿಜಯದ ಪಾತ್ರವೂ ಇದ್ದೇ ಇದೆ. ವಿಘ್ನಗಳು ಬರಲೇಬೇಕಾಗಿದೆ. ಮತ್ಯಾವುದೇ ಸತ್ಸಂಗಗಳಲ್ಲಿ ಈ ರೀತಿ ವಿಘ್ನಗಳು ಬರುವುದಿಲ್ಲ. ಇಲ್ಲಿ ವಿಕಾರಕ್ಕಾಗಿ ಜಗಳವಾಗುತ್ತೆ. ಅಮೃತವನ್ನ ಬಿಟ್ಟು ವಿಷವನ್ನ ಏಕೆ ಕುಡಿಯಬೇಕು ಎಂಬ ಗಾಯನವಿದೆ. ಜ್ಞಾನದಿಂದ ಒಂದು ದೇವಿ ದೇವತಾ ಧರ್ಮದ ಸ್ಥಾಪನೆಯಾಗುತ್ತೆ. ಸತ್ಯುಗದಲ್ಲಿ ರಾವಣ ರಾಜ್ಯವಿರಲು ಸಾಧ್ಯವಿಲ್ಲ. ಎಷ್ಟು ಸ್ಪಷ್ಟ ತಿಳುವಳಿಕೆ ಇದೆ. ರಾಮ ರಾಜ್ಯದ ಪಕ್ಕದಲ್ಲಿಯೇ ರಾವಣ ರಾಜ್ಯವನ್ನ ತೋರಿಸಲಾಗಿದೆ. ನೀವು ಅದರಲ್ಲಿ ಸಮಯವನ್ನ ತೋರಿಸುತ್ತೀರಿ. ಈಗಿನದು ಸಂಗಮವಾಗಿದೆ. ಪ್ರಪಂಚ ಬದಲಾಗುತ್ತಿದೆ. ಸ್ಥಾಪನೆ, ಪಾಲನೆ, ವಿನಾಶ ಮಾಡಿಸುವವರು ಒಬ್ಬ ತಂದೆಯಾಗಿದ್ದಾರೆ. ಬಹಳ ಸಹಜವಾಗಿದೆ. ಆದರೆ ಪೂರ್ಣ ಧಾರಣೆಯಾಗದ ಕಾರಣ ಮತ್ತೆಲ್ಲ ಮಾತುಗಳು ನೆನಪಿರುತ್ತೆ. ಬಾಕಿ ಜ್ಞಾನ ಯೋಗವೇ ಮರೆತು ಹೋಗುತ್ತೆ. ನೀವು ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನ ಸಂತಾನರಾಗಿದ್ದೀರಿ. ದಿನ ಪ್ರತಿದಿನ ನೀವು ಸಾಹುಕಾರರಾಗುತ್ತಾ ಹೋಗ್ತೀರಿ. ಧನ ಸಿಗುತ್ತದೆ ಅಲ್ವೇ? ಖರ್ಚು ಬರುತ್ತಿರುತ್ತೆ. ತಂದೆ ತಿಳಿಸ್ತಾರೆ, ಹುಂಡಿಯು ತುಂಬುತ್ತಾ ಹೋಗುವುದು. ಕಲ್ಪದ ಮೊದಲಿನಂತೆ ನೀವು ಖರ್ಚು ಮಾಡುತ್ತೀರಿ.
ಜ್ಞಾನಧಾರಣೆ ಮಾಡಿ ಅನ್ಯರಿಗೂ ತಿಳಿಸಬೇಕಾಗಿದೆ. ಜ್ಞಾನಧನವನ್ನು ದಾನ ಮಾಡಿ ಮಹಾದಾನಿಗಳಾಗಬೇಕು. ಯಾರಿಂದಲೂ ಶಾಸ್ತ್ರಾರ್ಥವಾಗಿ ಮಾಡದೆ ತಂದೆಯ ಪರಿಚಯವನ್ನು ಕೊಡಬೇಕು. ನೀವು ಕಳೆದ ಮಾತುಗಳ ಚಿಂತನೆ ಮಾಡಬಾರದು. ಇಂತಹ ಪುರುಷಾರ್ಥ ಮಾಡಬೇಕು ಮತ್ತೆ ಎಂದು ತಪ್ಪು ಆಗದ ಹಾಗೆ ತಮ್ಮ ಸತ್ಯ ಸತ್ಯ ಚಾರ್ಟ್ ಇಡಬೇಕಾಗಿದೆ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಯೋಗದ ಮುಖಾಂತರ ಶ್ರೇಷ್ಠ ಸ್ಥಿತಿಯ ಅನುಭವ ಮಾಡುವಂತಹ ಡಬಲ್ ಲೈಟ್ ಫರಿಷ್ಠಾ ಭವ. ತಾವು ರಾಜಯೋಗಿ ಮಕ್ಕಳು ಯೋಗದಲ್ಲಿ ಶ್ರೇಷ್ಠ ಸ್ಥಿತಿಯ ಅನುಭವ ಮಾಡುವಿರಿ. ಹಠಯೋಗಿಗಳು ಶರೀರವನ್ನ ಮೇಲೆ ಎತ್ತುತ್ತಾರೆ. ತಾವು ಎಲ್ಲೇ ಇದ್ದರೂ ಸಹ ಶ್ರೇಷ್ಠ ಸ್ಥಿತಿಯಲ್ಲಿ ಇರುವಿರಿ. ಆದ್ದರಿಂದ ಹೇಳುತ್ತಾರೆ, ಯೋಗಿ ಶ್ರೇಷ್ಠ ಸ್ಥಿತಿಯಲ್ಲಿರುತ್ತಾರೆ ಎಂದು. ತಮ್ಮ ಮನಸ್ಸಿನ ಸ್ಥಿತಿಯ ಸ್ಥಾನ ಶ್ರೇಷ್ಠವಾಗಿದೆ, ಏಕೆಂದರೆ ಡಬಲ್ ಲೈಟ್ ಆಗಿರುವಿರಿ. ಹಾಗೆ ಹೇಳುತ್ತಾರೆ, ಫರಿಷ್ಠೆಗಳ ಕಾಲು ಧರಣಿಯ ಮೇಲೆ ಇರುವುದಿಲ್ಲ ಎಂದು. ಫರಿಷ್ಠ ಎಂದರೆ ಯಾರ ಬುದ್ಧಿರೂಪಿ ಕಾಲು ಧರಣಿಯ ಮೇಲೆ ಇರದಂತಿರಲಿ, ದೇಹಭಾನದಲ್ಲಿ ಬರದೇ ಇರಲಿ, ಹಳೆಯ ಪ್ರಪಂಚದ ಯಾವುದೇ ಸೆಳೆತ ಇರದಿರಲಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಈಗ ಆಶೀರ್ವಾದದ ಖಾತೆಯನ್ನು ಸಂಪನ್ನ ಮಾಡಿಕೊಂಡು ಬಿಡಿ. ಆಗ ತಮ್ಮ ಚಿತ್ರಗಳ ಮುಖಾಂತರ ಎಲ್ಲರಿಗೂ ಅನೇಕ ಜನ್ಮ ಆಶೀರ್ವಾದಗಳು ಸಿಗುತ್ತಿರುತ್ತೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.